ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ವಾರ್ಷಿಕ ಪರೀಕ್ಷೆಗೆ ಕೇವಲ ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ಇದೇ ಸಂದರ್ಭದಲ್ಲಿ ಇಲಾಖೆಯಿಂದ ನಮಗೆ ನಾಲ್ಕು ಪ್ರಶ್ನೆ ಪತ್ರಿಕೆಗಳನ್ನ ಪರಿಚಯಿಸಿದ್ದಾರೆ. ಹಾಗೇನೆ ಇತ್ತೀಚೆಗೆ ಸ್ಟೇಟ್ ಲೆವೆಲ್ ಪ್ರಿಪರೇಟರಿ ಕೂಡ ಆಗಿದೆ. ಒಟ್ಟಾರೆಯಾಗಿ ಐದು ಪ್ರಶ್ನೆ ಪತ್ರಿಕೆಗಳು ನಿಮ್ ಕೈನಲ್ಲಿದೆ. ಹಾಗೆ ಇವತ್ತಿನ ದಿನ ಸಂಪನ್ಮೂಲ ವ್ಯಕ್ತಿಗಳು ರಚಿಸಿರ್ತಕ್ಕಂತಹ ಮತ್ತೊಂದು ಪ್ರಶ್ನೆ ಪತ್ರಿಕೆಯನ್ನ ನಾನು ನಿಮ್ಗೆ ಪರಿಚಯಿಸ್ತಿದ್ದೀನಿ. ಆದಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡ್ತಾ ಹೋದಾಗ ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳಬಹುದು ಅನ್ನೋದು ನಿಮ್ಗೊಂದು ಐಡಿಯಾ ಬರುತ್ತೆ. ಬನ್ನಿ, ತಡ ಮಾಡದೆ ಇವತ್ತು ನಾನು ಒಂದು ಆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಸಾಲ್ವ್ ಮಾಡ್ತಾ ಇದ್ದೀನಿ. ಯಾವ ರೀತಿಯ ಪ್ರಶ್ನೆಗಳಿದೆ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ, ಹಾಗೆ ಇದಕ್ಕೆ ಉತ್ತರಗಳು ಏನು ಅನ್ನೋದನ್ನ ಕೂಡ ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನ ಕೊಡಲಾಗಿರುತ್ತೆ. ಅವುಗಳಲ್ಲಿ ಸೂಕ್ತವಾದಂತಹ ಉತ್ತರವನ್ನ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಟ್ಟು ಆರು ಪ್ರಶ್ನೆಗಳಿದೆ, ಆರು ಅಂಕಗಳು. ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರ್ತಕ್ಕಂತಹ ಮಹಾಪ್ರಾಣ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳಿದ್ದಾರೆ. ಆಯ್ಕೆಗಳನ್ನ ಗಮನಿಸಿ. ಆಪ್ಷನ್ ಎ ಐದು, ಆಪ್ಷನ್ ಬಿ ಏಳು, ಆಪ್ಷನ್ ಸಿ ಹತ್ತು, ಆಪ್ಷನ್ ಡಿ ಒಂದು. ಕನ್ನಡ ವರ್ಣಮಾಲೆಯಲ್ಲಿರ್ತಕ್ಕಂತಹ ಮಹಾಪ್ರಾಣ ಅಕ್ಷರಗಳ ಸಂಖ್ಯೆ. ಉತ್ತರಗಳನ್ನ ಹೇಳ್ತಾ ಹೋಗಿ. ಕಮೆಂಟ್ ಬಾಕ್ಸ್ ಅಲ್ಲಿ ಅಥವಾ ಲೈವ್ ಚಾಟ್ ಅಲ್ಲಿ ನೀವು ಆನ್ಸರ್ಸ್ ನ ಮಾಡ್ಬೋದು ಅಂತ ಹೇಳಿ ಹೇಳ್ತಾ, ಅಲ್ಪ ಪ್ರಾಣ ಮಹಾಪ್ರಾಣಗಳನ್ನ ಕೇಳೇ ಇರ್ತೀರ, ಅನುನಾಸಿಕ ಅಲ್ವಾ, ವ್ಯಂಜನದ ವಿಧಗಳು. ಅಲ್ಪ ಪ್ರಾಣ ಅಂದ್ರೆ ಕಡಿಮೆ ಉಸಿರನ್ನ ತಗೊಂಡು ಉಚ್ಚಾರ ಮಾಡ್ತಕ್ಕಂಥ ಅಕ್ಷರಗಳು. ಮಹಾಪ್ರಾಣ ಅಂದ್ರೆ ಹೆಚ್ಚು ಉಸಿರಿನ ಸಹಾಯದಿಂದ ಉಚ್ಚರಿಸ್ತಕ್ಕಂಥ ಅಕ್ಷರಗಳು. ಅನುನಾಸಿಕ ಅಂದ್ರೆ ಮೂಗಿನ ಸಹಾಯದಿಂದ ಉಚ್ಚರಿಸ್ತಕ್ಕಂಥ ಅಕ್ಷರಗಳು. ಇಲ್ಲಿ ಏನ್ ಕೇಳಿದ್ದಾರೆ ಅಂತ ಹೇಳಿದ್ರೆ ಮಹಾಪ್ರಾಣ, ಮಹಾಪ್ರಾಣ ಅಂದ್ರೆ ಜಾಸ್ತಿ ಉಸಿರನ್ನ ಕೊಟ್ಟು ಉಚ್ಚಾರ ಮಾಡ್ತಕ್ಕಂಥ ಅಕ್ಷರಗಳು. ಖ, ಖ ಈ ರೀತಿಯ ಅಕ್ಷರಗಳು. ಖ, ಛ, ಠ, ಥ, ಫ, ಹಾಗೆ ಆ ಘ, ಝ, ಢ, ಧ, ಭ, ಒಟ್ಟು ಹತ್ತು ಅಕ್ಷರಗಳು ಬರುತ್ತೆ. ಹಾಗಾಗಿ ಫಸ್ಟ್ ಮೇನ್ ಅಲ್ಲಿ ಇರ್ತಕ್ಕಂತಹ ಮೊದಲನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಹತ್ತು. ಈ ರೀತಿ ನೀವು ಆಯ್ಕೆಯನ್ನು ಬರಿಬೇಕು, ಜೊತೆಗೆ ಆಪ್ಷನ್ ನ ಕೂಡ ಬರಿಬೇಕಾಗತ್ತೆ. ಎರಡನೇ ಪ್ರಶ್ನೆ, ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆಯಾದ ಪದ ಅಂತೇಳಿ ಕೇಳ್ತಿದ್ದಾರೆ. ಆಪ್ಷನ್ ಎ ತಾನು, ಆಪ್ಷನ್ ಬಿ ನಾನು, ಆಪ್ಷನ್ ಸಿ ನೀನು, ಆಪ್ಷನ್ ಡಿ ಅವನು. ನೋಡಿ, ಇಲ್ಲಿ ಉತ್ತಮ ಪುರುಷ, ಮಧ್ಯಮ ಪುರುಷ ಮತ್ತೆ ಅನ್ಯ ಪುರುಷ, ಹಾಗೆ ಆತ್ಮಾರ್ಥಕ ಸರ್ವನಾಮ. ಇದಿಷ್ಟನ್ನ ನೀಟಾಗಿ ನೋಡ್ಕೊಳ್ಳಿ, ಒಂದ್ ಪ್ರಶ್ನೆ ಇದ್ದೇ ಇರುತ್ತೆ. ಆತ್ಮಾರ್ಥಕ ಸರ್ವನಾಮ ಅಂತಂದ್ರೆ ಯಾವುದು? ಇಲ್ಲಿ ತಾನು ಅಂತಕ್ಕಂಥದ್ದು ಸರಿಯಾದ ಉತ್ತರ, ಆಪ್ಷನ್ ಎ ತಾನು. ನಂತರ ಮೂರನೇ ಪ್ರಶ್ನೆ, ಬಾರನು ಎಂಬುದು ಈ ಕ್ರಿಯಾಪದದ ರೂಪ. ಆಪ್ಷನ್ ಎ ವಿದ್ಯಾರ್ಥಕ, ಆಪ್ಷನ್ ಬಿ ಸಂಭವನಾರ್ಥಕ, ಆಪ್ಷನ್ ಸಿ ಆತ್ಮಾರ್ಥಕ, ಆಪ್ಷನ್ ಡಿ ನಿಷೇಧಾರ್ಥಕ. ಬಾರನು, ಬಾರನು ಅಂದ್ರೆ ಅವನು ಬರೋದಿಲ್ಲ ಅಂತ ಹೇಳಿ. ವಿದ್ಯಾರ್ಥಕ ಅಂದ್ರೆ ಆಶೀರ್ವಾದ, ಆಜ್ಞೆ, ಅಪ್ಪಣೆ ರೀತಿಯ ಕ್ರಿಯಾಪದಗಳಿರ್ತಕ್ಕಂತಹ ವಾಕ್ಯ. ಸಂಭವನಾರ್ಥಕ ಅಂದ್ರೆ ಕ್ರಿಯೆ ನಡೆಯುವಲ್ಲಿ ಆ ಊಹೆಯನ್ನ ಅಥವಾ ಅನುಮಾನವನ್ನ ಹೇಳ್ತಕ್ಕಂಥದ್ದು. ಹಾಗೇನೆ ನಿಷೇಧಾರ್ಥಕ ಅಂದ್ರೆ ಕ್ರಿಯೆ ನಡೆಯೋದೇ ಇಲ್ಲ ಅಂತ ಹೇಳಿ ಹೇಳ್ತಕ್ಕಂಥದ್ದು. ಬಾರನು, ಈಗ ಎಕ್ಸಾಂಪಲ್ ಆತ ಶಾಲೆಗೆ ಬಾರನು ಅಂದ್ರೆ ಅವ್ನು ಬರೋದಿಲ್ಲ ಅಂತ ಹೇಳಿ ಹೇಳ್ತಿದ್ದೀವಿ. ಹಾಗಾಗಿ ಇದು ನಿಷೇಧಾರ್ಥಕಕ್ಕೆ ಉದಾಹರಣೆ. ಆಪ್ಷನ್ ಡಿ ನಿಷೇಧಾರ್ಥಕ. ನಂತರ ನಾಲ್ಕನೇ ಪ್ರಶ್ನೆ ಈ ರೀತಿಯಾಗಿದೆ. ಒಬ್ಬರು ಹೇಳಿದ ಹೇಳಿಕೆಯನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ. ಆಪ್ಷನ್ ಎ ಅಲ್ಪ ವಿರಾಮ ಚಿಹ್ನೆ, ಆಪ್ಷನ್ ಬಿ ಉದ್ಧರಣ ಚಿಹ್ನೆ, ಆಪ್ಷನ್ ಸಿ ಪ್ರಶ್ನಾರ್ಥಕ ಚಿಹ್ನೆ, ಆಪ್ಷನ್ ಡಿ ಅರ್ಧ ವಿರಾಮ ಚಿಹ್ನೆ. ಈಗ ಯಾರೋ ಒಬ್ರು ಒಂದು ಸ್ಟೇಟ್ಮೆಂಟ್ ಅನ್ನ ಹೇಳಿರ್ತಾರೆ, ಶಿಕ್ಷಣದ ಬಗ್ಗೆ ಆಗಿರ್ಬೋದು, ಸಂವಿಧಾನದ ಬಗ್ಗೆ ಆಗಿರ್ಬೋದು, ಯಾವ್ದೋ ಒಂದು ಸ್ಟೇಟ್ಮೆಂಟ್. ಆ ಸ್ಟೇಟ್ಮೆಂಟ್ ನ ನಾವು ಉತ್ತರವನ್ನ ಬರೆಯೋ ಸಂದರ್ಭದಲ್ಲಿ ಹೇಗೆ ಹೇಳಿರ್ತಾರೋ ಹಾಗೇ ಬರೀತೀವಿ. ಸೊ ಆ ಸಂದರ್ಭದಲ್ಲಿ ನಾವು ಉದ್ಧರಣ ಚಿಹ್ನೆಯನ್ನ ಉಪಯೋಗಿಸ್ತೀವಿ. ಆಪ್ಷನ್ ಬಿ ಉದ್ಧರಣ ಸರಿಯಾದ ಉತ್ತರ. ಓಕೆನಾ? ಇನ್ನು ನಂತರ ಐದನೇ ಪ್ರಶ್ನೆಯನ್ನ ಗಮನಿಸಿ. ಗಿರಿವನ ದುರ್ಗಗಳು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಎ ಅಂಶಿ ಸಮಾಸ, ಆಪ್ಷನ್ ಬಿ ಕರ್ಮಧಾರೆಯ ಸಮಾಸ, ಆಪ್ಷನ್ ಸಿ ದ್ವಂದ್ವ ಸಮಾಸ, ಆಪ್ಷನ್ ಡಿ ಗಮಕ ಸಮಾಸ. ಗಿರಿವನ ದುರ್ಗ ನೋಡಿ, ಇಲ್ಲಿ ಎರಡಕ್ಕಿಂತ ಹೆಚ್ಚಾಗಿ ನಾಮಪದಗಳಿದೆ. ಹಾಗೆ ಮೂರೂ ನಾಮಪದಗಳ ಅರ್ಥವೂ ಕೂಡ ಪ್ರಧಾನವಾಗಿ ಇದೆ. ಹಾಗಾಗಿ ಇದು ದ್ವಂದ್ವ ಸಮಾಸ ಆಗುತ್ತೆ. ಗಿರಿಯು ಪ್ಲಸ್ ವನವು ಪ್ಲಸ್ ದುರ್ಗವು, ಗಿರಿವನ ದುರ್ಗ ಅಂತ ಹೇಳಿ ಬರುತ್ತೆ. ಹಾಗಾಗಿ ಆಪ್ಷನ್ ಸಿ ದ್ವಂದ್ವ ಸಮಾಸ ಸರಿಯಾದ ಉತ್ತರ, ದ್ವಂದ್ವ ಸಮಾಸ. ನಂತರ ಆರನೇ ಪ್ರಶ್ನೆ ಈ ರೀತಿಯಾಗಿದೆ. ಇಸುವಾಸ ಪದದ ಗ್ರಾಂಥಿಕ ರೂಪ. ಆಪ್ಷನ್ ಎ ವಿಶ್ವಾಸ, ಆಪ್ಷನ್ ಬಿ ವಿಷ, ಆಪ್ಷನ್ ಸಿ ವಿಶ್ವಾಸ, ಆಪ್ಷನ್ ಡಿ ಇಶ್ವಾಸ. ಇಸ್ವಾಸ ಗ್ರಾಂಥಿಕ ಪದ ವಿಶ್ವಾಸ, ಆಪ್ಷನ್ ಎ ವಿಶ್ವಾಸ. ನೀವು ಎಂ ಸಿ ಕ್ಯೂಸ್ ನ ಅಟೆಂಡ್ ಮಾಡುವಾಗ ಸ್ವಲ್ಪ ಜಾಗ್ರತೆಯಿಂದ ಯೋಚನೆ ಮಾಡಿ ಆನ್ಸರ್ಸ್ ನ ಮಾಡ್ಬೇಕಾಗುತ್ತೆ. ಸಡನ್ ಆಗಿ ಪ್ರಶ್ನೆ ಓದಿದ ತಕ್ಷಣ ನಮ್ಗೆ ಏ ಈ ಉತ್ತರ ಅಲ್ವಾ ಅಂತ ಹೇಳಿ ಅನ್ಸ್ಬಿಡುತ್ತೆ. ಆದ್ರೆ ಅದು ಎಷ್ಟೋ ಸಂದರ್ಭದಲ್ಲಿ ತಪ್ಪಾಗೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಯೋಚನೆಯನ್ನ ಮಾಡಿ ಉತ್ತರವನ್ನ ನೀಡಬೇಕು. ಸೆಕೆಂಡ್ ಮೈನ್ ಕೆಳಗಿನ ಪ್ರಶ್ನೆಗಳಲ್ಲಿ ಮೊದಲೆರಡು ಪದಗಳಿಗೆ ಇರ್ತಕ್ಕಂಥ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದೋ ಸಂಬಂಧಿ ಪದ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಆಪ್ಷನ್ಸ್ ನ ಗಮನಿಸಿ. ಏಳನೇ ಪ್ರಶ್ನೆ ಈ ರೀತಿಯಾಗಿದೆ. ಕೆನೆ ಮೊಸರು ಅಂತಕ್ಕಂಥದ್ದು ಜೋಡಿ ಪದ ಆದ್ರೆ ಬೇಗ ಬೇಗ ಅನ್ನೋದು ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಬೇಗ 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 ಅಂತಕ್ಕಂಥದ್ದು ದ್ವಿರುಕ್ತಿ. ವಿದ್ಯಾರ್ಥಿಗಳು ಶಾಲೆಗೆ ಬೇಗ ಬೇಗ ಹೋದರು. ನೋಡಿ, ಇನ್ನೊಂದು ವಿಷಯ ಗಮನದಲ್ಲಿಡಿ, ದ್ವಿರುಕ್ತಿಗಳು ಹಾಗೆ ಅನುಕರಣ ಅವ್ಯಯಗಳು ನೋಡೋದಕ್ಕೆ ಒಂದೇ ರೀತಿ ಅನ್ಸುತ್ತೆ, ಆದ್ರೆ ಕನ್ಫ್ಯೂಸ್ ಆಗ್ಬೇಡಿ. ದ್ವಿರುಕ್ತಿ ಅಂದ್ರೆ ಒಂದೇ ಪದವನ್ನ ಎರಡು ಸಾರಿ ಉಚ್ಚಾರ ಮಾಡ್ತಕ್ಕಂಥದ್ದು. ಅನುಕರಣ ಅವ್ಯಯ ಅಂತ ಹೇಳಿದ್ರೆ ಒಂದು ಶಬ್ದವನ್ನ ಯಾವ ರೀತಿ ಕೇಳಿಸ್ಕೊಳ್ತೀವೋ ಆ ರೀತಿ ಅದನ್ನ ಅನುಕರಣೆ ಮಾಡಿ ಹೇಳ್ತಕ್ಕಂಥದ್ದು. ಬೇಗ ಬೇಗ ಅನ್ನೋದು ಏನಿಲ್ಲಿ ದ್ವಿರುಕ್ತಿ. ಆಪ್ಷನ್ ಆಪ್ಷನ್ಸ್ ಅಲ್ಲ, ಇದು ಏಳನೇ ಪ್ರಶ್ನೆ. ಏಳನೇ ಪ್ರಶ್ನೆ ಬೇಗ ಬೇಗ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಅದುವೇ ಅಂತಕ್ಕಂಥದ್ದು ಅವಧಾರಣಾರ್ಥಕ ಅವ್ಯಯ ಆದ್ರೆ ಸುಮ್ಮನೆ ಅನ್ನೋದು ಏನು ಅಂತ ಹೇಳಿ ಕೇಳಿದ್ದಾರೆ. ಸುಮ್ಮನೆ ಅಂತ ಹೇಳಿ ಕೊಟ್ಟಿದ್ದಾರೆ. ಆ ಯಾವುದೇ ಕ್ರಿಯೆ ನಡೆದಂತಹ ರೀತಿಯನ್ನ ಹೇಳ್ತಕ್ಕಂತಹ ಅವ್ಯಯಕ್ಕೆ ನಾವು ಸಾಮಾನ್ಯಾರ್ಥಕ ಅವ್ಯಯ ಅಂತ ಹೇಳಿ ಕರಿತೀವಿ. ಇಲ್ಲಿ ಸುಮ್ಮನೆ ಅಂತ ಏನ್ ಪದ ಕೊಟ್ಟಿದಾರಲ್ಲ, ಇದು ಸಾಮಾನ್ಯಾರ್ಥಕ ಅವ್ಯಯ. ಸುಮ್ಮನೆ ಸಾಮಾನ್ಯಾರ್ಥ ಕಾವ್ಯಯ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಮಾಡಿದ ಅಂತಕ್ಕಂಥದ್ದು ಕೃದಂತ ನಾಮ ಆದ್ರೆ ಕನ್ನಡಿಗ ಅಂತಕ್ಕಂಥದ್ದು ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಕನ್ನಡಿಗ ಅಂತದ್ದು ತದ್ದಿತ ಅಂತ ನಾಮ ಆಗುತ್ತೆ. ತುಂಬಾ ಸ್ಟೂಡೆಂಟ್ಸ್ಗೆ ಕನ್ಫ್ಯೂಸ್ ಆಗುತ್ತೆ ತದ್ದಿತ ಅಂತ ಮತ್ತೆ ಕೃದಂತ. ಒಂದು ಹಿಂಟ್ ಏನ್ ಕೊಡ್ಬೋದು ಅಂತ ಹೇಳಿದ್ರೆ, ತದ್ದಿತ ಅಂತ ಅಂತ ಹೇಳಿದ್ರೆ ಅಲ್ಲಿ ನಾಮಪದಗಳಿರುತ್ತೆ, ಕೃದಂತ ಅಂದ್ರೆ ಕ್ರಿಯಾಪದಗಳಿರುತ್ತೆ. ಇದನ್ನ ನೀವು ನೆನ್ಪಿಟ್ಕೊಳ್ಳಿ. ಇಲ್ಲಿ ಆ, ಕನ್ನಡಿಗ ಅಂತ ಇದೆ ಅಲ್ವಾ, ಇದು ತದಿತ ಅಂತ ನಾಮ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ ಈ ರೀತಿಯಾಗಿದೆ. ಹಳೆಗನ್ನಡ ಅನ್ನೋದು ಆದೇಶ ಸಂಧಿ ಆದ್ರೆ ಸೂರ್ಯೋದಯ ಅನ್ನೋದು ಡ್ಯಾಶ್ ಸಂಧಿ ಅಂತ ಹೇಳಿ ಕೇಳಿದ್ದಾರೆ. ಸೂರ್ಯ ಅ ಪ್ಲಸ್ ಉದಯ, ಅ ಪ್ಲಸ್ ಉ ಕೂಡಿಸಿ ಬರೆದಾಗ ಸೂರ್ಯೋದಯ ಅಂತ ಹೇಳಿ ಬಂದಿದೆ. ಹಾಗಾಗಿ ಇದು ಗುಣಸಂಧಿ ಆಗತ್ತೆ. ಗುಣಸಂಧಿ ಸವರ್ಣ ದೀರ್ಘ ಸಂಧಿ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಸೂರ್ಯೋದಯ ಗುಣಸಂಧಿ, ಓಕೆನಾ? ನಂತರ ನೋಡಿ ಇಲ್ಲಿ ಮೂರನೇ ಮೇನಲ್ಲಿ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತು ಕೊಡುತ್ತವೆ? ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಆಹಾರದ ವಿಚಾರವಾಗಿ, ಬೆಳವಣಿಗೆ ವಿಚಾರವಾಗಿ ತರಬೇತಿಯನ್ನ ಕೊಡುತ್ತವೆ. ಹನ್ನೆರಡನೇ ಪ್ರಶ್ನೆ, ಹಸಿದು ಮಲಗಿದ್ದ ಹುಲಿ ಏನೆಂದು ಯೋಚಿಸಿತು? ಹಸಿದು ಮಲಗಿದ್ದ ಹುಲಿ ವಿಧಿ ಈಗ ಆಹಾರಕ್ಕೆ ಏನನ್ನ ಒದಗಿಸುವುದೋ ಎಂದು ಯೋಚಿಸಿತು. ಹದಿಮೂರನೇ ಪ್ರಶ್ನೆ, ನೆಲ್ಸನ್ ಅವರ ಮೂರ್ತಿ ಇರುವ ಸ್ಥಳದ ಹೆಸರೇನು? ನೆಲ್ಸನ್ ಅವರ ಮೂರ್ತಿ ಇರುವ ಸ್ಥಳದ ಹೆಸರು ಟ್ರಾಫಲ್ಗಾರ್ ಸ್ಕ್ವೇರ್. ಹದಿನಾಲ್ಕನೇ ಪ್ರಶ್ನೆ, ಯುದ್ಧದ ಬಗ್ಗೆ ಮುದುಕಿ ಏನೆಂದು ಗೊಣಗಿಕೊಂಡು ಬಾಗಿಲು ತೆಗೆದಳು? ಎಲ್ಲರ ದೇಹಕ್ಕೂ ಮನಸ್ಸಿಗೂ ಗಾಯ ಮಾಡೋದೇ ಯುದ್ಧ, ಯಾರಿಗ್ ಬೇಕು ಯುದ್ಧ ಅಂತ ಹೇಳಿ ಗೊಣಕೊಂಡು ಬಾಗಿಲು ತೆಗಿತಾಳೆ. ಶ್ರೀರಾಮನ ತಾಯಿಯ ಹೆಸರೇನು? ಶ್ರೀರಾಮನ ತಾಯಿಯ ಹೆಸರು ಕೌಸಲ್ಯೆ. ಹಕ್ಕಿಯ ಕಣ್ಣುಗಳು ಯಾವುವು? ಹಕ್ಕಿಯ ಕಣ್ಣುಗಳು ಸೂರ್ಯ ಮತ್ತೆ ಚಂದ್ರ. ಪುಟ್ಟಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ? ಪುಟ್ಟಪೋರಿಯ ಅಮ್ಮ ಗುಡಿಸಲಿನಲ್ಲಿ ಮಲಗಿದ್ದಾಳೆ. ನಂತರ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ.
ಪ್ರಶ್ನೆಗಳನ್ನ ಟಿಕ್ ಮಾಡ್ಕೊಳ್ಳಿ ನಿಮ್ಮ ಕ್ಲಾಸ್ ವರ್ಕ್ ಅಲ್ಲಿ ಅಥವಾ ಟೆಕ್ಸ್ಟ್ ಬುಕ್ ಅಲ್ಲಿ. ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ? ಹುಲಿಯು ಹಿಂದಿನಿಂದ ಹಾರಿ ಕೊಲ್ಲದಿರಲು ಕಾರಣವೇನು? ನೆಹರು ಅವರು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಬಗ್ಗೆ ಏನೆಂದು ಹೇಳಿದ್ದಾರೆ? ಟೊಪ್ಪಿಗೆ ವಿಶೇಷತೆಯನ್ನ ಲೇಖಕರು ಹೇಗೆ ವರ್ಣಿಸಿದ್ದಾರೆ? ಕೃಷ್ ಶ್ರೀಕೃಷ್ಣನು ಆಮಿಷಗಳನ್ನ ಒಡ್ಡಿದಾಗ ಕರ್ಣನ ಮನಸ್ಸಿನಲ್ಲಿ ಮೂಡಿದ ಭಾವನೆಗಳೇನು? ಹಕ್ಕಿಯ ಹಾರಾಟವನ್ನ ಆಕಾಶಕ್ಕೆ ಹೇಗೆ ಹೋಲಿಸಲಾಗಿದೆ? ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡಂತ ನಿರ್ಧಾರ ಏನು? ಅಂದವಾದ ಬರವಣಿಗೆ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯ ತಿಳಿಸಿ. ಹಾಗೆ ಪೂರಿಕ ಪಾಠದಿಂದ ಅರಿಯದವರು ಮತ್ತು ಬಲ್ಲವರೊಡನೆ ಸಂಘ ಮಾಡಿದ್ರೆ ಆಗುವ ಪರಿಣಾಮ ಏನು ಅಂತ ಹೇಳಿ ಕೊಟ್ಟಿದ್ದಾರೆ. ಇನ್ನ ಇಪ್ಪತ್ತೇಳನೇ ಪ್ರಶ್ನೆ, ಪೈಗಳ ತಮ್ಮನ ನೂಲು ಮದುವೆ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗಳಾಗಿತ್ತು ಅಂತ ಕೊಟ್ಟಿದ್ದಾರೆ. ಇದಾದ ನಂತರ ಕವಿಗಳ ಕಾಲ, ಸ್ಥಳ, ಕೃತಿ ಮತ್ತೆ ಪರಿಚಯವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಜಿ ಎಸ್ ಶಿವರುದ್ರಪ್ಪನವರ ಪರಿಚಯ ಹಾಗೆ ಡಿ ಎಸ್ ಜಯಪ್ಪ ಗೌಡ ಇವರ ಪರಿಚಯವನ್ನ ಕೊಟ್ಟಿದ್ದಾರೆ. ಬನ್ನಿ ಇವಾಗ ಮೊದಲನೇದಾಗಿ ಡಿ ಎಸ್ ಜಯಪ್ಪ ಗೌಡ ಇವರ ಪರಿಚಯವನ್ನ ತಿಳಿದುಕೊಳ್ಳೋಣ.
ಡಿ ಎಸ್ ಜಯಪ್ಪಗೌಡ ಇವರು ಚಿಕ್ಕಮಗಳೂರಿನ ಮೂಡಿಗೆರೆ ತಾಲೂಕಿನ ದಾರದಹಳ್ಳಿ ಎಂಬಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಜನಿಸಿದರು. ಇವರು ರಚಿಸಿರುವ ಕೃತಿಗಳೆಂದರೆ ಮೈಸೂರು ಒಡೆಯರು, ಜನಪದ ಆಟಗಳು, ಕರ್ನಾಟಕದ ಕಡಲಾಚೆಯ ಸಂಪರ್ಕಗಳು ಮುಂತಾದವು. ಇವರ ಈ ಸಾಹಿತ್ಯ ಸಾಧನೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಇದಾದ ನಂತರ ಹಾಗೆ ಕೆಳಗಡೆ ನೋಡಿ, ಇಲ್ಲಿ ಜಿ ಎಸ್ ಶಿವರುದ್ರಪ್ಪ ಇವರ ಪರಿಚಯವನ್ನು ಕೊಟ್ಟಿದ್ದಾರೆ. ಜಿ ಎಸ್ ಶಿವರುದ್ರಪ್ಪ ಇವರ ಪೂರ್ಣ ಹೆಸರು ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ. ಇವರು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಜನಿಸಿದರು. ಸಾಮಗಾನ, ದೇವಶಿಲ್ಪ, ದೀಪ ಹೆಜ್ಜೆ, ಕಾವ್ಯಾರ್ಥ ಚಿಂತನ, ಚಲುವು ಒಲವು, ಎದೆ ತುಂಬಿ ಹಾಡಿದನು ಮುಂತಾದ ಕೃತಿಗಳನ್ನು ಇವರು ರಚಿಸಿದ್ದಾರೆ. ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ ಹಾಗೆ ರಾಷ್ಟ್ರಕವಿ ಅಭಿದಾನ ದೊರೆತಿದೆ.
ಓಕೆ, ನಂತರದ ಮೇಲೆ ಈ ರೀತಿಯಾಗಿದೆ. ಪದ್ಯ ಭಾಗಕ್ಕೆ ಪ್ರಸ್ತಾರವನ್ನ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಕಂದ ಪದ್ಯ, ಭಾಮಿನಿ ಮತ್ತೆ ವಾರ್ಧಕ ಷಟ್ಪದಿ ಆ ಈ ರೀತಿಯ ಛಂದಸ್ಸನ್ನ ಕೊಡ್ತಾರೆ. ಇನ್ನ ಅದು ಬಿಟ್ರೆ ಚಂಪಕಮಾಲ ವೃತ್ತ, ಉತ್ಪಲಮಾಲ ವೃತ್ತ ಈ ರೀತಿಯ ಅಕ್ಷರಗಣವನ್ನ ಕೊಡ್ತಾರೆ. ಇಲ್ಲಿ ಒಂದು ಸಾಲಿರೋದನ್ನ ಗಮನಿಸಬಹುದು. ಒಂದು ಸಾಲಿದ್ದಾಗ ಅದು ಅಕ್ಷರಗಣ ಆಗಿರುತ್ತೆ. ನೋಡಿ ಯಾವ ರೀತಿ ಇದಕ್ಕೆ ಪ್ರಸ್ತಾರ ಹಾಕೋದು ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ಎನ್ನಣು ಗಾಳನ್ ನೆನ್ನಣುಗು ದಮ್ಮ ನನಿಕ್ಕಿದ ಪಾರ್ಥ ಭೀಮರು.
ಪಾರ್ಥ ಭೀಮರು ಉಳ್ಳೆನಗಂ. ನೋಡಿ, ಈ ರೀತಿ ಒಂದು ಸಾಲನ್ನ ಬರ್ಕೊಂಡ ನಂತರ ಇದಕ್ಕೆ ಪ್ರಸ್ತಾರವನ್ನ ಹಾಕ್ಬೇಕು. ಪ್ರಸ್ತಾರ ಹಾಕಕ್ ಬಂದಿಲ್ಲ ಅಂದ್ರೆ ಅಲ್ಲಿ ಒಂದು ವಿಡಿಯೋ ಇದೆ ಯೂಟ್ಯೂಬ್ ನಲ್ಲಿ, ಅಲ್ಲಿ ನೋಡ್ಬೋದಾಗಿದೆ ನೀವು. ನೋಡಿ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಲಘು ಲಘು. ನೋಡಿ, ಇಲ್ಲಿ ಲಾಸ್ಟ್ ಕೊನೆಗೆ ರು ಇದೆಯಲ್ವಾ, ಅದಕ್ಕೆ ನಾನು ಗುರು ಹಾಕಿದೀನಿ. ಏಕೆ ಅಂತ ಹೇಳಿದ್ರೆ ನೆಕ್ಸ್ಟ್ ಇಲ್ಲಿ ಒತ್ತಕ್ಷರ ಇದೆ, ಹಾಗಾಗಿ. ನಂತರ ಇವಾಗ ವಿಭಾಗವನ್ನ ಮಾಡ್ತಾ ಹೋಗೋಣ. ಮೂರ್ ಮೂರ್ ಅಕ್ಷರಗಳಿಗೆ ವಿಭಾಗ ಮಾಡ್ಬೇಕು, ಓಕೆನಾ? ಇದು ಇಲ್ಲಿ ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಏನಕ್ಕೆ ಅಂತ ಹೇಳಿದ್ರೆ ಇಲ್ಲಿ ಒತ್ತಕ್ಷರ ಇರೋದು ಗೊತ್ತಾಗ್ಲಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇವಾಗ ನಾವು ಇದು ಯಾವ ಅಕ್ಷರಗಣ ಅಂತ ಕಂಡುಹಿಡಿಬೇಕು ಅಂದ್ರೆ ಸೂತ್ರ ಏನು? ಯಮತ ರಾಜ ಭಾನ ಸಲಗಂ ಅಲ್ವಾ? ಇವಾಗ ಇದಕ್ಕೆ ನಾವು ಪ್ರಸ್ತಾರವನ್ನ ಹಾಕೊಳ್ಳೋಣ. ನೆಕ್ಸ್ಟ್ ನೋಡಿ, ಇವಾಗ ಗುರು ಲಘು ಲಘು ಬಂದಿದೆ ಅಲ್ವಾ? ಎಲ್ಲಿ ಬಂದಿದೆ? ಮೊದಲನೇ ಅಕ್ಷರ ಯಾವುದು? ಭ ಅಲ್ವಾ? ಭಗಣ. ನೆಕ್ಸ್ಟ್ ಆ ಕಡೆ ಈ ಕಡೆ ಗುರು ಮಧ್ಯ ಲಘು, ಆ ಕಡೆ ಈ ಕಡೆ ಗುರು ಮಧ್ಯ ಲಘು. ಮೊದಲನೇ ಅಕ್ಷರ ಯಾವುದು? ರ. ನೆಕ್ಸ್ಟ್ ನೋಡಿ, ಇಲ್ಲಿ ಮೂರು ಕೂಡ ಲಘು ಇದೆ. ಮೊದಲನೇ ಅಕ್ಷರ ನ, ಭರ ನ. ಇಷ್ಟು ಗೊತ್ತಾದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಭರ ನ ಬ. ನೋಡಿ, ಇಲ್ಲಿ ಸೇಮ್ ರಿಪೀಟ್ ಆಗಿದೆ. ಗುರು ಲಘು ಲಘು, ಭರ ನ ಭ ಮತ್ತೆ ಭ. ನೋಡಿ ಇಲ್ಲಿ ರ, ಒಂದು ಲಘು ಪ್ಲಸ್ ಒಂದು ಗುರು ಅಲ್ವಾ? ಈ ರೀತಿ ನೀವು ಪ್ರಸ್ತಾರವನ್ನ ಹಾಕಿ ವಿಭಾಗ ಮಾಡ್ಬೇಕಾಗತ್ತೆ. ಇದು ಉತ್ಪಲ ಮಾಲಾ ವೃತ್ತ. ಈ ರೀತಿ ಬರೆದು ಅಂಡರ್ಲೈನ್ ಅನ್ನ ಮಾಡ್ಬೇಕಾಗುತ್ತೆ, ಓಕೆನಾ? ಇನ್ನು ನಂತರ ಕೊಟ್ಟಿರ್ತಕ್ಕಂತಹ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಆ ಸಮನ್ವಯಗೊಳಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಮಾತು ಬಲ್ಲವನಿಗೆ ಜಗಳ ಇಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ ಅಂತ ಹೇಳಿದೆ. ಈಗ ಈ ಅಲಂಕಾರವನ್ನ ಯಾವ ರೀತಿ ಬಿಡಿಸೋದು ಅಂತ ಹೇಳಿ ನೋಡೋಣ, ಓಕೆ. ನಂತರ ಎಂಟನೇ ಮೇನ್ ಗಾದೆಗಳಲ್ಲಿ ಯಾವ್ದಾದ್ರು ಒಂದನ್ನ ಮಹತ್ವದೊಂದಿಗೆ ವಿಸ್ತರಿಸಿ ಅಂತ ಕೊಟ್ಟಿದ್ದಾರೆ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಹಾಗೆ ಮತ್ತೊಂದು ಗಾದೆ, ದೇಶ ಸುತ್ತು ಕೋಶ ಓದು ಅಂತ ಹೇಳಿ. ಇಲ್ಲಿ ಮೊದಲನೇದಾಗಿ ಗಾದೆ ಬಗ್ಗೆ ಪೀಠಿಕೆಯನ್ನ ಬರಿಬೇಕಾಗುತ್ತೆ. ಗಾದೆ ಸುಳ್ಳು, ಗಾದೆಗಳು ವೇದಗಳಿಗೆ ಸಮ. ಗಾದೆಗಳು ನೋಡಲು ವಾಮನ ರೂಪವನ್ನ ಹೊಂದಿದರು ತ್ರಿವಿಕ್ರಮ ಅರ್ಥವನ್ನ ಹೊಂದಿರುತ್ತದೆ. ಈ ರೀತಿ ಎಲ್ಲ ಬರೆದ್ಬಿಟ್ಟು ನೀವು ಗಾದೆಯನ್ನ ಒಳ್ಳೆ ಉದಾಹರಣೆಯನ್ನ ಕೊಟ್ಟು ಬರಿಬೇಕಾಗುತ್ತೆ.
ನಂತರ ಒಂಬತ್ತನೇ ಮೇಲೆ ಕೊಟ್ಟಿರ್ತಕ್ಕಂತಹ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತೆ ಸ್ವಾರಸ್ಯ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಆಯ್ಕೆಗೆ ಒಂದು ಅಂಕ, ಸಂದರ್ಭಕ್ಕೆ ಒಂದು ಅಂಕ, ಸ್ವಾರಸ್ಯಕ್ಕೆ ಒಂದು ಅಂಕ ಇರುತ್ತೆ. ಮೂವತ್ತ್ ಮೂರನೇ ಪ್ರಶ್ನೆ, ಓಹೋ ನನಗೆ ಗುಡಿ ಮನೆ ಕಟ್ತಾ ಇದ್ದೀರೋ, ದೇವನೂರ ಮಹಾದೇವರ ಎದೆಗೆ ಬಿದ್ದ ಅಕ್ಷರ ಪಾಠದ ಸಾಲು ಇದು. ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ, ಸಾರಾ ಅಬೂಬಕರ್ ಅವರ ಯುದ್ಧ ಎಂಬ ಸಣ್ಣ ಕತೆ. ಪಸರಂಗೊಟ್ಟೆ ನಿಲ್ಲಿದಕ್ಕೆ ಮುಳಿಯದಿರಿಂ, ಆ ಶಿವಕೋಟ್ಯಾಚಾರ್ಯ ಅವರ ಅಗ್ನಿಭೂತಿ ಮತ್ತೆ ವಾಯುಭೂತಿ ಪಾಠದ ಸಾಲು. ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ಮಾಡುವೆನು, ಕೌರವೇಂದ್ರನ ಕೊಂದೆ ನೀನು, ಕುಮಾರವ್ಯಾಸನದು. ಸಿಟ್ಟಲಿ ಮುಂಗೈ ಕಟ್ಟನೆ ಕಡಕೊಂಡ, ಹಲಗಲಿ ಬೇಡರು ಪದ್ಯದ ಸಾಲು. ಅರಸುಗಳ ವಾಜಿಯಂ ಬಿಡು, ಲಕ್ಷ್ಮೀಶನ ವೀರಲವ ಪದ್ಯ ಇದು. ನೆಕ್ಸ್ಟ್ ಪದ್ಯ ಭಾಗವನ್ನ ಪೂರ್ಣ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಮೂವತ್ತೊಂಬತ್ತನೇ ಪ್ರಶ್ನೆ, ಹಸಿರು ಪದ್ಯವನ್ನ ಕೊಟ್ಟಿದ್ದಾರೆ. ಹಸುರಾಗಸ ಹಸಿರು ಮುಗಿಲು, ಹಸಿರು ಗದ್ದೆಯ ಬಯಲು, ಹಸುರಿನ ಮಲೆ ಹಸಿರು ಕಣಿವೆ, ಹಸಿರು ಸಂಜೆಯೇ ಬಿಸಿಲು, ಹೊಸ ಹೂವಿನ ಕಂಪು ಹಸಿರು, ಎಲರಿನ ತಂಪು ಹಸಿರು, ಹಕ್ಕಿಯ ಕೊರಳಿಂಪು ಹಸಿರು, ಹಸಿರು ಹಸಿರುಳೆ ಉಸಿರು. ನಂತರ ನೋಡಿ ಇಲ್ಲಿ ಒಂದು ಪ್ಯಾರಾಗ್ರಾಫ್ ಅನ್ನ ಕೊಟ್ಟಿದ್ದಾರೆ. ಇದನ್ನ ಓದಿ ಅರ್ಥ ಮಾಡ್ಕೊಂಡು ಸಾರಾಂಶವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಚಲಮನೆ ಮೆರೆವೆಂ ಪದ್ಯದ ಸಾಲನ್ನ ಕೊಟ್ಟಿದ್ದಾರೆ. ನಿಮಗೆ ಪೊಡೆಮಟ್ಟು ಪೋಪಿ ಸಮಕಟ್ಟಿಂ ಬಂದೆನ್, ಅಹಿತರೋಳ್ ಸಂಧಿಯನೇಂ ಸಮಕೊಳಿಸಲೆಂದು ಬಂದೆನೆ, ಸಮರದೊಳೆನ ಗಜ್ಜ ಪೇಳಿ ಆವುದು ಕಜ್ಜಂ ಅಂತ ಹೇಳಿ ಕೊಟ್ಟಿದ್ದಾರೆ. ಇದನ್ನ ನೀವು ಆ ಸಾರಾಂಶವನ್ನ ಬರೀಬೇಕು. ಮೊದಲನೇದಾಗಿ ಅದು ಯಾವ ಪದ್ಯ, ಯಾವ್ದ್ರಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಬರ್ದು, ನಂತರ ಸಾರಾಂಶ ಮತ್ತೆ ಮೌಲ್ಯವನ್ನಂತೂ ಕಂಪಲ್ಸರಿಯಾಗಿ ಬರೀಲೇಬೇಕು. ನಂತರ ಎಂಟು ಹತ್ತು ವಾಕ್ಯದ ಪ್ರಶ್ನೆಗಳನ್ನ ಗಮನಿಸಿ. ನಲವತ್ತೊಂದನೇ ಪ್ರಶ್ನೆ, ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭದ ಸ್ವಾರಸ್ಯ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅಥವಾ ನಂಬಿ ಕೆಟ್ಟವರಿಲ್ಲ ಎಂಬ ಮಾತು ಶಬರಿ ಪಾಲಿಗೆ ಹೇಗ್ ನಿಜವಾಯ್ತು ಅಂತ ಎರಡ್ ಪ್ರಶ್ನೆಯಲ್ಲಿ ಯಾವ್ದಾದ್ರು ಬರೀಬಹುದು. ನಂತರ ಪದ್ಯಭಾಗದಿಂದ ದ್ರೋಣನಿಗೂ ದ್ರುಪದನಿಗೂ ನಡೆದಂತಹ ಸಂಭಾಷಣೆಯನ್ನ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಹಾಗೆ ಆ ಮತ್ತೊಂದು ಪ್ರಶ್ನೆ ಅದೇ ಪದ್ಯದ್ದು, ದ್ರೋಣ ದ್ರುಪದನ ವಿರುದ್ಧ ಶಪಥ ಮಾಡಲು ಕಾರಣವಾದಂತಹ ಅಂಶವನ್ನ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನಿಮ್ಗೆ ಯಾವ ಪ್ರಶ್ನೆ ಸುಲಭ ಅನ್ಸುತ್ತೋ ಅದನ್ನ ಬರೆಯಬಹುದು. ನಂತರ ಗದ್ಯವನ್ನ ಓದ್ಕೊಂಡು ಉತ್ತರ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಅಪಠಿತ ಗದ್ಯ ಇದೆ, ಇದನ್ನೇ ಕೊಡ್ತಾರೆ ಅಂತ ನಾವ್ ಹೇಳಕ್ಕಾಗಲ್ಲ. ಯಾವ್ದು ಕೊಟ್ರು ಕೂಡ ಒಂದ್ ಪ್ರಶ್ನೆಗೆ ಎರಡ್ ಮಾರ್ಕ್ಸ್ ಇರುತ್ತೆ. ಹಾಗಾಗಿ ಎರಡ್ ಮಾರ್ಕ್ಸ್ಗೆ ಎಷ್ಟು ಬರಿಬೇಕೋ ಅಷ್ಟನ್ನ ನೀವು ಬರೀಲೇಬೇಕು. ನಂತರ ಕೊನೆಯದಾಗಿ ಇನ್ನ ಎರಡು ಮೇನಿದೆ, ಪತ್ರಲೇಖನ ಮತ್ತೆ ಪ್ರಬಂಧ. ಇಲ್ಲಿ ನೋಡಿ, ಇಲ್ಲಿ ಚಾಮರಾಜನಗರ ಜಿಲ್ಲೆ ಕೊಳ್ಳಾರಿ ಕೊಳ್ಳೇಗಾಲದ ಸರ್ಕಾರಿ ಪ್ರೌಢಶಾಲೆಯ ದರ್ಶಿನಿ ಅಥವಾ ದರ್ಶನ್ ಅಂತ ಹೇಳಿ ಭಾವಿಸ್ಕೊಂಡು ನಿಮ್ಮ ಶಾಲೆನಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ನಿರ್ಮಿಸಿಕೊಡುವಂತೆ ಕೋರಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಿಗೆ ಪತ್ರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅಥವಾ ಇನ್ನೊಂದು ಪತ್ರ ನಿಮ್ಮನ್ನ ದಾವಣಗೆರೆ ಮೊರಾರ್ಜಿ ವಸತಿ ಶಾಲೆಯ ವಿಜಯ ಅಂತ ಹೇಳಿ ಭಾವಿಸ್ಕೊಂಡು ನಿಮ್ಮ ಶಾಲೆಯಲ್ಲಿ ಆಚರಣೆ ಮಾಡಿದಂತ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನ ಕುರಿತು ಬೆಳಗಾವಿನಲ್ಲಿರ್ತಕ್ಕಂಥ ಸಿದ್ಧಾರ್ಥ ಎಂಬ ಗೆಳೆಯನಿಗೆ ಪತ್ರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬ್ರಾಗಿದ್ದು ಲೆಟರ್ ರೈಟಿಂಗ್ ಬರೆಯೋದು ಗೊತ್ತಿಲ್ಲ ಅಂತ ಹೇಳಿದ್ರೆ ಔಟ್ ಆಫ್ ಔಟ್ ಅಂಕಗಳು ಬರೋ ತರ ಯಾವ ರೀತಿ ಲೆಟರ್ ಬರೀಬೇಕು ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನ ನೀವು ನೋಡ್ಬೋದಾಗಿದೆ.
ನಂತರ ಒಂದು ವಿಷಯ ಕುರಿತು ಹದಿನೈದು ವಾಕ್ಯಗಳಿಗೆ ಮೀರಿದಂಗೆ ಪ್ರಬಂಧ ಬರೀರಿ ಅಂತ ಕೊಟ್ಟಿದ್ದಾರೆ. ಗ್ರಂಥಾಲಯಗಳ ಮಹತ್ವ ಮತ್ತೆ ಚಂದ್ರಯಾನ ಮೂರು. ಸೊ ಇದಿಷ್ಟು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತಕ್ಕಂತಹ ಪ್ರಶ್ನೆಗಳು. I hope ಈ ಒಂದು ಪ್ರಶ್ನೆ ಪತ್ರಿಕೆ ನಿಮ್ಮ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಅನ್ಕೊಂಡು ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.